ಹಾಯ್ ಫ್ರೆಂಡ್, ನಾನು Vedavathi vlog. Welcome to Vedavathi vlog. ಈ ದಿನ ಗೌರಿ ಹುಣ್ಣಿಮೆ ಶುಕ್ರವಾರ ಇತ್ತು. ಅದ್ರ ಲಾಗು ಹಾಗೆಯೇ ದಮ್ ರೂಟು, ಕುಂಬಳಕಾಯಿ ಉಪಯೋಗಿಸಿ ಹೇಗೆ ದಮ್ ರೂಟ್ ಮಾಡೋದು ಎಲ್ಲನೂ ತೋರಿಸ್ತಾ ಇದ್ದೀನಿ. ಇದು ಗೌರಿ ಹುಣ್ಣಿಮೆ ಅಂದರೆ ಹೆಣ್ಮಕ್ಳ ಹಬ್ಬ ಅಲ್ವಾ? ಹೆಣ್ಮಕ್ಳು ಪುಟ್ಟ ಪುಟಾಣಿ ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿ, ಟ್ರೆಡಿಷ್ನಲಾಗಿ ಅಲಂಕಾರ ಮಾಡಿ ದೇವಸ್ಥಾನಗಳಿಗೆ ಹೋಗಿ ಸಕ್ಕರೆ ಅಚ್ಚುಗಳನ್ನು ತಂದು ದೇವಸ್ಥಾನಗಳಿಗೆ ಹೋಗಿ ಆರತಿ ಮಾಡ್ಕೊಂಬರೋದು. ಇವಳಿಗಾಗಲೇ ನಿದ್ದೆ ಬಂದುಬಿಟ್ಟಿದೆ. ಇದು ಏನು ಅಂದರೆ ದಂಡೆ ಅಂತ ಮಾಡ್ತಾರೆ ಗೌರಿ ಹುಣ್ಣಿಮೆಗೆ. ಇವಳು ದಂಡೆ ಚಿಕ್ಕವಳಲ್ವಾ, ದಂಡೆ ಎಲ್ಲ ಕಿತ್ಕೊಂತಾಳೆ ಅಂತಾರೆ, ಹಿಂಸೆ ಆಗುತ್ತೆ ಅಂತ ಈ ಡ್ರೆಸ್ಸಿಗೆ ಬ್ಯಾಂಡ್ ಬಂದಿತ್ತು, ಅದನ್ನೇ ಕಟ್ತಾಯಿದ್ದೀವಿ. ಹಾಗೆಯೇ ಅವಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಇದು ಬ್ರ್ಯಾಂಡೆಡ್ ಲಿಪ್ಸ್ಟಿಕ್ ಆದ್ದರಿಂದ ಏನೂ ತೊಂದರೆ ಇಲ್ಲ, ಹಾಗಾಗಿ ಹಚ್ತಿದ್ದೀವಿ. ಒಂದು ದೃಷ್ಟಿ ಬಟ್ಟೆನೂ ಇಟ್ಕೊತಿದ್ದಾಳೆ, ತುಂಬ ಚೆನ್ನಾಗಿ ಕಾಣ್ತಿದ್ದಾಳಲ್ಲ, ದೃಷ್ಟಿ ಆಗಬಾರ್ದು ಅಂತ. ಹೆಣ್ಮಕ್ಳು ಅಂದರೆ ಗೌರಿ, ಚಿಕ್ಕ ಗೌರಿ ಇವಳು ನಮ್ಮನೇಲಿ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಅವ್ರ ಮಮ್ಮಿ ಇಡ್ತಿದ್ದಾರೆ. ಇವಳಿಗೆ ಆರತಿ ಮಾಡಿ ಹಾಗೆಯೇ ದೇವ್ರುಗಳಿಗೆ ಸಕ್ಕರೆ ಹಚ್ಚಿ ತಂದಿರ್ತಾರೆ. ಅವತ್ತು ಸಕ್ಕರೆ ಪಾಕ ತೆಗೆದು ಅಚ್ಚಿನಲ್ಲಿ ಹಾಕಿ ಅಚ್ಚು ಮಾಡಿರ್ತಾರೆ. ಅದರಲ್ಲಿ ಆನೆ, ಕುದುರೆ, ಗೊಂಬೆ, ರಾಜ ರಾಣಿ, ರಥ, ಕಲ್ಲಿನ ರಥ, ಈ ಥರ ಎಲ್ಲ ಅಚ್ಚುಗಳಿರ್ತವೆ. ಅದನ್ನು ತಂದು ಮನೆಗೆ ತಂದು ಪೂಜೆ ಮಾಡೋದು. ಇದ್ರ ಎರಡು ಹಚ್ಚುಗಳಿದಾವಲ್ಲ, ಅದಕ್ಕೆ ದೀಪ ತುಪ್ಪದ ಬತ್ತಿ ಹಚ್ಚಿ ಇಡೋದು. ನೋಡಿ, ರಾಜ ರಾಣಿ, ಬಸವಣ್ಣ, ಈಶ್ವರ, ಈ ಥರ ಅಚ್ಚುಗಳು ತುಂಬ ಥರದ್ದಿರುತ್ತೆ. ಈಗ ನೀಟಾಗಿ ಕಾಣಲ್ಲ, ಅಚ್ಚುಗಳು ನೀಟಾಗಿ ಮಾಡಿರಲ್ಲ, ಹಂಗಾಗಿ ಕಾಣಲ್ಲ. ಅವಳಿಗೆ ಎಷ್ಟು ಖುಷಿ ಆಗ್ತಿದೆ ನೋಡಿರಿ ಡ್ರೆಸ್ ಹಾಕಿರೋದ್ರಿಂದ. ಈಗ ಆರತಿಗೆಲ್ಲ ಅವ್ರ ಅಮ್ಮ ರೆಡಿ ಮಾಡ್ಕೊತಾ ಇದ್ದಾರೆ. ಹೆಣ್ಣು ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಕೂಡ ಮಾಡಬಹುದು ಆರತಿನ. ನಾವು ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಇಲ್ಲಿ ಚೌಡಮ್ಮ ಇದೆ, ಹಾಗಾಗಿ ಮನೆಯಲ್ಲೇ ಚೌಡಮ್ಮಗೆ ಆರತಿ ಮಾಡಿ ಹೊರಬಾಗ್ಲಿ, ದೇವ್ರ ಮನೆ ಬಾಗಿಲಿಗೆ, ಹಾಗೆಯೇ ಹೊರಬಾಗ್ಲಿಗೆ, ತುಳಸಿ ಕಟ್ಟೆಗೆ ಎಲ್ಲ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಗೌರಿ ಹುಣ್ಣಿಮೆ ಅಂದರೆ ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಪುಟಾಣಿ ಹೆಣ್ಮಕ್ಳು ಇರ್ತಾರಲ್ಲ, ಅವರನ್ನೇ ಗೌರಿಯನ್ನಾಗಿ ಮಾಡಿ ಸಕ್ಕರೆ ಅಚ್ಚುಗಳು ಅಂದರೆ ಹೆಣ್ಮಕ್ಳು ಒಂಥರ ಸಕ್ಕರೆ ಥರ, ಶೀತಕ್ಕೂ ತಡೆಯಲ್ಲ, ಬಿಸಿಲಿಗೂ ತಡೆಯಲ್ಲ, ಒಂಥರ ಕಷ್ಟ ಸುಖ ತುಂಬಾ ಇದು ಇರುತ್ತಲ್ವ ಅವ್ರಿಗೆ. ಆ ಥರ ಭಾವನೆ ಹಿರಿಯರು ಹೇಳ್ತಾರೆ ಇದನ್ನ. ಕೊಟ್ಟ ಮನೆಗಾಗಲಿ ಹುಟ್ಟಿದ ಮನೆಗಾಗಲಿ ಸಕ್ಕರೆ ಥರ ಎಲ್ಲದರಲ್ಲೂ ಹೊಂದ್ಕೊಂಡು ಸಿಹಿಯಾಗಿ ಇರಬೇಕು ಅಂತ ಹೇಳೋದು ಇದು ಸಕ್ಕರೆ ಅಚ್ಚಿನ ಅರ್ಥ. ನಮಗೆ ಹಿರಿಯರು ಹೇಳಿದ್ದು, ನಿಮಗೆ ಏನಾರ ಬೇರೆ ಥರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ತುಂಬ ಚೆನ್ನಾಗಿ ಇದು ಮಾಡ್ತಿದ್ರು. ಇಲ್ಲಿ ಅಜ್ಜ ಅಜ್ಜಿ ಅವೊಂದು ಫೋಟೋ ಇದೆ, ಅದಕ್ಕೂ ಪೂಜೆ ಮಾಡಿದ್ಲು. ಹೊರಬಾಗ್ಲಿಗೂ ಪೂಜೆ ಮಾಡ್ತಾ ಇದ್ದಾಳೆ. ಶ್ರೇಯ ತುಂಬ ಚೆನ್ನಾಗಿ ಹೊಂದ್ಕೊಂತಾಳೆ, ಹೇಳಿದ ಮಾತೆಲ್ಲ ಕೇಳ್ತಾಳೆ, ತುಂಬ ಖುಷಿ ಆಗುತ್ತೆ. ಅವಳು ನೋಡಿದ್ರೇ ಖುಷಿ ಆಗುತ್ತೆ. ಇಲ್ಲಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಿದ್ದಾಳೆ. ಹಾಗೆ ಅಲ್ಲೊಂದು ಬಸವಣ್ಣನ ದೇವಸ್ಥಾನ ಇದೆ, ಇಲ್ಲೇ ನಿಂತ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಅದು ದೇವಸ್ಥಾನ ಕಾಣುತ್ತೆ, ಹಾಗಾಗಿ ಅಲ್ಲಿಂದನೇ ಪೂಜೆ ಮಾಡ್ತಿದ್ದಾರೆ.
ಅವಳು ನಾನೊಬ್ಬಳೇ ಫೋಟೋ ತಕ್ಕೋತೀನಿ ಅಂತೇಳಿ ಭಾರ ಇದೆ ಬೇಡ ಅಂದರೂ ಕೇಳ್ತಾಯಿಲ್ಲ. ಹಂಗಾಗಿ ಎಲ್ಲ ಸೆಟ್ ಮಾಡಿಕೊಡ್ತಾಯಿದ್ದಾರೆ. ತುಂಬ ಚೂಟಿ ಆಗಿರೋದ್ರಿಂದ ಎಲ್ಲನೂ ಸಪೋರ್ಟ್ ಮಾಡ್ತಾಳೆ ಇವಳು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಳಲ್ವಾ. ನಿಮ್ಮ ಮನೇಲಿ ಈ ಥರ ಪುಟ್ಟ ಗೌರಿಗಳಿದ್ದರೆ, ಹೆಣ್ಮಕ್ಳಿದ್ರೆ ಗೌರಿ ಹುಣ್ಣಿಮೆ ದಿನ ಸಕ್ಕರೆ ಹಚ್ಚಿ ತಂದು ಆರತಿ ಮಾಡಿ ತುಂಬ ಒಳ್ಳೆಯದು. ಮಕ್ಕಳಿಗೇನೇ ಟ್ರೆಡಿಷ್ನಲ್ ಕಲ್ತಂಗೆ ಆಗುತ್ತೆ. ಆಮೇಲೆ ನಮ್ಮ ಪದ್ಧತಿಗಳನ್ನು ನಾವು ಬಿಡಬಾರ್ದಲ್ವಾ, ಹಾಗಾಗಿ ಈ ಥರ ಎಲ್ಲ ಮಾಡೋದು. ಸಕ್ಕರೆ ಅಚ್ಚುಗಳನ್ನೆಲ್ಲ ಹಂಚ್ಬೋದು ಮಕ್ಕಳಿಗೆ. ದೇವಸ್ಥಾನದಲ್ಲಿ ಮಕ್ಕಳಿದ್ರೆ ಅವಕ್ಕೂ ಹಂಚ್ಬೋದು, ಮನೆ ಹತ್ರ ಇದ್ರೂ ಹಂಚ್ಬೋದು. ಇವಳು ಅಚ್ಚು ತಗೊಂಡು ನಂಗೆ ಸಿಕ್ತು ಅಂತ ಡ್ಯಾನ್ಸ್ ಮಾಡ್ಕೊತ ತಿಂತಾ ಇದ್ದಾಳೆ. ಇದು ಸಕ್ಕರೆ ಅಚ್ಚು ಮೊದಲು ಹೆಣ್ಣು ನೋಡೋಕೆ ಬಂದಿರ್ತಾರಲ್ಲ, ಗೌರಿ ಹುಣ್ಣಿಮೆ ದಿನ ಬಂದು ಅಚ್ಚುಗಳನ್ನೆಲ್ಲ ತಂದು, ದಂಡೆ ತಂದು, ಅದು ಹೊಸ ಸೀರೆ ಎಲ್ಲ ತಂದು ಉಡಿ ತುಂಬಿ ಹೆಣ್ಣು ನಮ್ಮದು ಅಂತ ಮಾಡ್ಕೊಂಡು ಹೋಗ್ತಾರೆ ಗಂಡಿನ ಮನೆ ಕಡೆಯವರು. ಅದು ಒಂದು ಪದ್ಧತಿನೂ ಇದೆ. ಇದಕ್ಕೆ ಸುಮಾರು ಪದ್ಧತಿಗಳು ಇದ್ದಾವೆ. ನಾನು ನೆನಪಿಗೆ ಬಂದಂಗೆ ಒಂದೊಂದು ಹೇಳ್ತಾಯಿದ್ದೀನಿ. ಇನ್ನೂ ತುಂಬಾ ಇದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಗೊತ್ತಿದ್ದು ಏನಾರ ಗೊತ್ತಿದ್ದರೆ. ಗೌರಿ ಹುಣ್ಣಿಮೆ ಅಂದರೆ ಮಾತ್ರ ಹೆಣ್ಮಕ್ಳದೇ ಹಬ್ಬ ಇದು. ತುಂಬ ಅದಕ್ಕೆ ಕಾರ್ತಿಕ್ ಮಾಸದಲ್ಲಿ ಬರುತ್ತೆ. ಹಾಗಾಗಿ ಕಾರ್ತಿಕದಲ್ಲಿ ದೀಪ ಹಚ್ಚಿ ಇದು ಮಾಡೋದು. ಇನ್ನೊಂದು ಅಚ್ಚು ತಂದು ನನಗೆ ಇನ್ನೊಂದು ಅಚ್ಚು ಸಿಕ್ತು ಅಂತ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ, ಸೊಂಟದ ಮೇಲೆ ಕೈ ಇಟ್ಕೊಂಡು. ಮಕ್ಕಳಿದ್ರೆ ಒಂಥರ ಚಂದ ಅಲ್ವಾ. ನಮ್ಮ ಗೌರಿ ಅಂದರೆ ಇವಳೇ ನಮ್ಮ ಮನೇಲಿ ಈಗ. ಎಷ್ಟು ಚೆನ್ನಾಗಿ ಕಾಣ್ತಾಳಲ್ವಾ. ಇವಳಿಗೆ ಲಂಗ ಬ್ಲೌಸು ಹಿಂಸೆ ಆಗುತ್ತೆ ಅಂತ ಅವರಮ್ಮ ಈ ಸಲ ಈ ಥರ ಡ್ರೆಸ್ ತಂದರು. ಸುಮಾರು ಲಂಗ ಬ್ಲೌಸು ಅದೆಲ್ಲ ಇದೆ, ದವಣಿ ಅದೆಲ್ಲ. ಈ ಥರ ಸಿಂಪಲಾಗಿ ಹಿಂಸೆ ಆಗಬಾರ್ದು ಅಂತೇಳಿ ಈ ಥರ ತಂದು ಅವಳಿಗೆ ಡ್ರೆಸ್ ಮಾಡಿ ಮಾಡ್ತಾಯಿರೋದು ಆರತಿನ. ಹಾಗೆಯೇ ಆ ದಿನ ನಾವು ದಮ್ ರೂಟ್ ಮಾಡಿದ್ವಿ. ಒಂದು 5 kg ಇದೆ ಇದು ಕುಂಬಳಕಾಯಿ. ಅದನ್ನು ಅರ್ಧ ಉಪಯೋಗಿಸ್ಕೊಂಡು ದಮ್ ರೂಟ್ ಮಾಡಿರೋದು. ಅದು ಅರ್ಧ ಹೆಚ್ಕೊಂಡು ಸಿಪ್ಪೆ ಎಲ್ಲ ತೆಕ್ಕೊಂಬಿಡ್ಬೇಕು. ಸಿಪ್ಪೆ ತೆಕ್ಕೊಂಡು ದೊಡ್ಡ ತುರಿಯಲ್ಲಿ ತುರಿಬೇಕು. ಇದು ಸಿಪ್ಪೆ ಬೀಜನ ಸಂಡಿಗೆ ಅಂತ ಮಾಡ್ತಾರೆ. ಅದನ್ನು ಬಿಸಿಲಿದ್ದ ಟೈಮಲ್ಲಿ ಮಾಡಬೇಕು. ಈಗ ಬಿಸಿಲಿಲ್ಲಲ್ಲ, ಹಾಗಾಗಿ ಮಾಡಿದರೆ ಕೆಟ್ಟೋಗ್ಬಿಡುತ್ತೆ. ಇದು ಎಲ್ಲ ದೊಡ್ಡ ತುರಿಯಲ್ಲಿ ತುರ್ಕೊಂಡು ನೋಡಿರಿ, ಈ ಥರ ತುರ್ಕೊಂಬಿಟ್ಟು ಇದು ರಸನೆಲ್ಲ ತಕ್ಕೊಂಬಿಡ್ಬೇಕು. ಇದು ರಸ ಕೂಡ ಚೆಲ್ಲಬಾರ್ದು. ಇದರಲ್ಲಿ ತುಂಬಾ ಉಪಯೋಗ ಇದೆ. ಡಯಟ್ ಮಾಡೋರಿಗಂತೂ ದಿನ ವಾರಕ್ಕೆ ಒಂದಿನ ಎರಡು ದಿನ ಈ ಸೂಪ್ ಕುಡಿದ್ಬಿಟ್ರೆ, ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ತುಂಬ ಒಳ್ಳೆಯದು. ಬೊಜ್ಜೆಲ್ಲ ಕರಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ, ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಹಾಗೆಯೇ ಇದು ಬೂದು ಕುಂಬಳಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಮಜ್ಜಿಗೆ ಹುಳಿ ಮಾಡ್ತಾರೆ, ಆಮೇಲೆ ಮಜ್ಜಿಗೆ ಅಸೆಂಬ್ರ ಅಂತಲೂ ಮಾಡ್ತಾರೆ. ತುಂಬ ಥರದಲ್ಲಿ ಅಡುಗೆ ಮಾಡ್ಬೋದು ಇದನ್ನ. ಈ ಥರ ನುರಿಯಾಗಿ ಹಿಂಡ್ಕೋಬೇಕು. ನೀವು ಬಟ್ಟೆ ಎಲ್ಲಾದರೂ ಹಿಂಡ್ಕೋಬೋದು, ಇಲ್ಲಾಂದರೆ ದೇವ್ರ ವಸ್ತ್ರ ಇರುತ್ತಲ್ಲ ಆ ಥರ ಆದರೂ ಹಿಂಡ್ಕೋಬೋದು, ಇಲ್ಲಾಂದರೆ ಜರಡಿ ಇರುತ್ತಲ್ಲ ಆ ದೊಡ್ಡದು ಜರಡಿ, ಅದರಲ್ಲಾರು ಹಿಂಡ್ಕೋಬೋದು ನೋಡಿ.
ಇದನ್ನು ಸೂಪ್ ಮಾಡೋಣಂತೆ. ಇದು ಇನ್ನೊಂದು ಪಾತ್ರೆಗೆ ತುರಿನೆಲ್ಲ ಹಾಕ್ಕೊಂಡು ಒಂದು ಕುಕ್ಕರಲ್ಲಿ ನೀರು ಹಾಕಿ ಗ್ಯಾಸ್ ಹಚ್ಬಿಟ್ಟು ಆ ಪಾತ್ರೆನ ಅದರೊಳಗೆ ಇಡೋಣ. ಇಟ್ಟು ಒಂದು ತಟ್ಟೆ ಮುಚ್ಚೋಣ, ಯಾಕಂದರೆ ಮತ್ತೆ ನೀರು ಹೋಗ್ಬಿಟ್ರೆ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಹಾಗಾಗಿ ತಟ್ಟೆ ಒಂದು ಪ್ಲೇಟ್ ಮುಚ್ಚಿದರೆ ನೀರು ಹೋಗಲ್ಲ. ಅದಕ್ಕೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು 7ರಿಂದ 8 ಸಲ ಚೆನ್ನಾಗಿ ಕೂಗಿಸ್ರಿ. ಚೆನ್ನಾಗಿ ಕೂಗಿದರೆ ಇದು ಚೆನ್ನಾಗಿ ಬೇಯುತ್ತೆ, ಹದವಾಗಿ ಬೇಯುತ್ತೆ. ಬಾಯಿಗೂ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಕುಂಬಳಕಾಯಿ ಜೊತೆಗೆ ಕೋವಾ ಬೇಕು. ಸಪ್ಪೆ ಕೋವಾ. ನಮಗೆ ಸಪ್ಪೆ ಕೋವಾ ಸಿಗಲಿಲ್ಲ, ಹಾಗಾಗಿ ಸ್ವೀಟ್ ಕೋವಾ ತಂದಿದ್ವಿ. ಅದನ್ನು ಬೇಕು. ಗೋಡಂಬಿ ತುಪ್ಪ ಹಾಕಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಚೆನ್ನಾಗಿ ಹದವಾಗಿ ಹುರ್ಕೊಳ್ಳಿ. ನೋಡಿ, ಈ ಥರ ಉಬ್ಬಿರಬೇಕು ದ್ರಾಕ್ಷಿ. ಆವಾಗ ಈ ತುರಿ ಇರುತ್ತಲ್ಲ, ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಅದರಲ್ಲಿ ಇನ್ನೊಂದು ಸ್ವಲ್ಪ ನೀರಿದೆ, ಹಾಗಾಗಿ ನೀರಿನ ಅಂಶ ಎಲ್ಲ ತಕ್ಕೊಂಬಿಡೋಣ. ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ನೋಡಿ, ಎಲ್ಲ ತಕ್ಕೊಂಡು ಅದನ್ನು ಚೆನ್ನಾಗಿ ಒಂದು 20 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ್ಮೇಲೆ ನಾವು ಕೋವಾ ಹಾಕಬೇಕು. ಸಪ್ಪೆ ಕೋವಾ ಹಾಕಿ, ಇಲ್ಲ ಅಂದರೆ ಮತ್ತು ಇನ್ನೇನು ಸಿಕ್ಕಿಲ್ಲ ಅಂದರೆ ನೀವು ಸ್ವೀಟ್ ಕೋವಾನೇ ಹಾಕಿ ಅದು ಚೆನ್ನಾಗಿ ಕರಗಲಿ ಕೋವಾನೂ ಕೂಡ. ಇದಕ್ಕೆ 200 ಗ್ರಾಮು, ಅರ್ಧ ಕುಂಬಳಕಾಯಿಗೆ ಒಂದು 200 ಗ್ರಾಮಷ್ಟು ಕೋವಾ ತಂದಿದ್ದೀವಿ. ಹಾಗೆ ಒಂದು 200 ಗ್ರಾಮಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ತುಪ್ಪ ಕೋವಾ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಈ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ, ಆಗ ಆ ಟೇಸ್ಟ್ ಬರುತ್ತೆ. ಶ್ರೇಯ ನೋಡ್ರಿ, ಅಡುಗೆ ಮನೆಯಲ್ಲೂ ಚೆನ್ನಾಗಿ ಆಟಾಡ್ತಿದ್ದಾಳೆ. ಈ ಭಟ್ರುಗಳು ಮಾಡೋ ಥರನೇ ಸೇಮ್ ಟೇಸ್ಟು, ತುಂಬ ಚೆನ್ನಾಗಿದೆ. ಬಾಯಿಗಂತೂ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ ಈ ದಮ್ ರೂಟು. ಅದೆಲ್ಲ ಕರಗಿದ ಸ್ವಲ್ಪ ತುಪ್ಪ ಹಾಕಿದೆ. ತುಪ್ಪ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕು ಅನ್ನಿಸ್ತಿತ್ತು, ಅದು ಗೊತ್ತಾಗುತ್ತೆ ನಮಗೆ, ಅದಕ್ಕೆ ಹಾಗಾಗಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದೆ ನಾನು. ಇದು ಮೇಲೆ ಬರುತ್ತೆ, ತುಪ್ಪ ಎಲ್ಲ ಚೆನ್ನಾಗಿ ಕರಗಿ ಹೊಂದ್ಕೊಂಡ್ಮೇಲೆ ಮೇಲೆ ಬರುತ್ತೆ. ಆವಾಗ ಏಲಕ್ಕಿ ಕುಟ್ಕೊಂಡಿಟ್ಟಿರ್ತೀವಲ್ಲ, ಆವಾಗ ಈ ಥರ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕೈಯಾಡಿ ಈ ಥರ ಆಗಿದೆ ನೋಡಿ, ಚೆನ್ನಾಗಾಗಿದೆ ಅಲ್ವಾ? ಹಾಕಿ ಇದೆಲ್ಲ ಈ ಅದಕ್ಕೆ ಬಂದಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ಬೇಕು. ಈ ರಸನ ನಾನು ರೆಡಿ ಸೂಪ್ ಪೌಡ್ರ್ ತಂದು ಇತ್ತು, ಹಾಗಾಗಿ ಅದನ್ನ ಉಪಯೋಗಿಸಿ ಸೂಪ್ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲೇ ಮಾಡೋದು ಒಂದು ಸಲ ತೋರಿಸ್ತೀನಿ ಸೂಪ್ ಪೌಡ್ರು, ಅದನ್ನು ಮಾಡ್ಕೋಬೋದು. ಇದು ಆ ನೀರಿಗೆ ಕುದಿಯೋಕ್ಕಿಟ್ಟು ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಕುದಿಯುವಾಗ ಸರ್ವ್ ಮಾಡ್ಬೋದು. ಇದಕ್ಕೆ ರಸಕ್ಕೆ ಬೇಕಾದ್ರೆ ಕರ್ದು ಹಾಕೋಬೋದು, ತರಕಾರಿಗಳ ಬೇಯಿಸಿ ಹಾಕೋಬೋದು. ನೋಡಿ, ದಮ್ ರೊಟ್ಟಿ ಹೀಗಿದೆ, ಹೇಗೆ ತುಂಬ ಚೆನ್ನಾಗಿದೆ ಅಲ್ವಾ? ಇದು ನೋಡಿದ್ರೆ ತಿನ್ನಬೇಕು ಅನಿಸುತ್ತಲ್ವಾ? ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹಾಗೆ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಬಾಯ್.